ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣರಾವ್ ಚಿಂಗಳೆ ಸರನ್ನ ತುಂಬ ಸ್ವಾಗತಿಸುತ್ತಾ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕಂತ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಪ್ರಮೋದ ಸ್ವಲ್ಪ ಫೋನ್
ಅದೇ ರೀತಿ ಸಭೆಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀನಿ. ಹಾಗೂ ಶ್ರೀ ಆಸಿಫ್ ರಾಜು ನೂರುದ್ದೀನ್ ಸೇಠ್, ಸನ್ಮಾನ್ಯ ವಿಧಾನಸಭಾ ಸದಸ್ಯರು, ಬೆಳಗಾವಿ ಉತ್ತರ ಕ್ಷೇತ್ರ, ಬೆಳಗಾವಿ, ಇವರನ್ನು ಸಹಿತ ಈ ಪ್ರಾಧಿಕಾರದ ಸಭೆಗೆ ತಮ್ಮೆಲ್ಲರ ಪರವಾಗಿ ತುಂಬ ನಿಲೇಶ್ ಚಂದಗಡ್ಕರ್ ಇವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಹಾಗೂ ಶ್ರೀಮತಿ ಪುಷ್ಪಾ ಪರ್ವತರಾವ್ ಇವರನ್ನು ಸಹಿತ ಈ ಪ್ರಾಧಿಕಾರದ ಸಭೆಗೆ ತಮ್ಮೆಲ್ಲರ ಬೆಳಗಾವಿ ಪ್ರಾಧಿಕಾರ ಇವರನ್ನು ಸಹಿತ ಈ ಸಭೆಗೆ ಸ್ವಾಗತಿಸುತ್ತಾ, ಹಾಗೂ ಪಾಲಿಕೆಯಿಂದ ನಾಮನಿರ್ದೇಶನವಾದಂಥ ಶ್ರೀ ಹನುಮಂತ್ ಕೊಂಗಾಲಿ ಸದಸ್ಯರು ಈ ಪ್ರಾಧಿಕಾರ ಇವರನ್ನು ಸಹಿತ ಪಾಲಿಕೆಯ ಈ ಸಭೆ ಆಗಮಿಸಿರುವಂಥ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು, ಈ ಪ್ರಾಧಿಕಾರದ ಅಧಿಕಾರಿಗಳನ್ನು ಹಾಗೂ ಮೀಡಿಯಾ ಎಲ್ಲ ಸಹೋದರರನ್ನು ತುಂಬ ಹೃದಯದಿಂದ ಸ್ವಾಗತಿಸಿ ಈ ಇವತ್ತಿನ ಸಭೆಯನ್ನು, ಬಜೆಟ್ ಸಭೆಯನ್ನು ಆರಂಭಿಸಲು ಅನುಮತಿ ನೀಡಬೇಕಂತ ಅಧ್ಯಕ್ಷರನ್ನ.
ಪುಷ್ಪ ಯಾಕೋ ಪಾಪ ಮಾಡ್ಬಿಡ.
Thank you.
ಬರ್ರಿ ಸರ್. ಸರ್ ಪ್ಲೀಸ್ ಬರ್ರಿ.
ಏನಿಲ್ಲ.
ಸರ್.